ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ಚಿನ್ಮಯಾನಂದಜಿ ಅವರು ಭಗವದ್ಗೀತೆ ಕುರಿತು ಮಾಡಿರುವ ವ್ಯಾಖ್ಯಾನದ ಆರಂಭದಲ್ಲಿರುವ ಪೀಠಿಕೆಯ ಶ್ರವಣಕ್ಕೆ ಸ್ವಾಗತ. ಉಪನಿಷತ್ತುಗಳು ಜೀವ, ಜಗತ್ತು ಮತ್ತು ಈಶ್ವರ ಎಂಬಿ ಮೂರರ ಕುರಿತು ಚರ್ಚಿಸುವ ವೇದಾಂತ ಗ್ರಂಥಗಳಾದರೆ, ಗೀತೆಯು ಈ ವೇದಾಂತ ತತ್ವಗಳನ್ನು ಪ್ರತಿಯೊಬ್ಬನೂ ತನ್ನ ನಿತ್ಯ ಜೀವನದಲ್ಲಿ ಹೇಗೆ ಅಳವಡಿಸಿಕೊಂಡು ಬದುಕಬಹುದು ಎಂಬುದನ್ನು ಸ್ಪಷ್ಟವಾಗಿ ಉಪದೇಶಿಸುವ ಜೀವನ ಧರ್ಮಶಾಸ್ತ್ರವಾಗಿದೆ. ಪರಮಾತ್ಮನ ಪವಿತ್ರ ಕಾವ್ಯವಾದ ಶ್ರೀಮದ್ ಭಗವದ್ಗೀತೆಯು ಮಹಾಭಾರತದ ಭೀಷ್ಮ ಪರ್ವದಲ್ಲಿ 25ರಿಂದ 42ರ ತನಕ ಇರುವ 18 ಅಧ್ಯಾಯಗಳಿಂದ ಕೂಡಿದೆ. ಬದುಕುವ ಕಲೆಯನ್ನು ಕಲಿಸುವ ಈ ಶ್ರೇಷ್ಠ ಕೈಪಿಡಿಯು ಹಿಂದೂ ಧರ್ಮದಲ್ಲಿ ಮಹತ್ತರವಾದ ಕ್ರಾಂತಿಯನ್ನು ಉಂಟುಮಾಡಿ ಪುರಾಣಗಳ ಕಾಲದ ನಂತರದ ಜನರಿಗೆ ಹೊಸ ಚೇತನವನ್ನು ಪ್ರದಾನ ಮಾಡಿದೆ. ಪರಮಾತ್ಮನ ಕಾವ್ಯವಾದ ಈ ಗೀತೆಯಲ್ಲಿ ದಾರ್ಶನಿಕ ಕವಿ ವ್ಯಾಸರು ವೇದಾಂತ ತತ್ವಗಳನ್ನು ಹಿಮಾಲಯದ ಗುಹೆಗಳಿಂದ ರಾಜಕೀಯ ಬದುಕಿನ ಚಟುವಟಿಕೆಯ ಕ್ಷೇತ್ರಗಳಿಗೆ ಮತ್ತು ಸನ್ನಿಹಿತವಾದ ಭ್ರಾತೃಹತ್ಯೆಯ ಯುದ್ಧರಂಗಕ್ಕೆ ತಂದಿದ್ದಾರೆ. ಮಾನಸಿಕವಾಗಿ ಅಸ್ಥಿರಗೊಂಡ ಅರ್ಜುನನು ತನ್ನ ಬೌದ್ಧಿಕ ಸಮತೋಲನವನ್ನು ಕಳೆದುಕೊಂಡು ಕ್ಷತ್ರಿಯ ಧರ್ಮದಂತೆ ವರ್ತಿಸುವ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತಾನೆ. ಅಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಪರಮಾತ್ಮ ಶ್ರೀಕೃಷ್ಣನು ಅರ್ಜುನನ ಮನೋರೋಗವನ್ನು ಅರಿತುಕೊಂಡು ಆಧ್ಯಾತ್ಮ ಜ್ಞಾನದ ಉಪದೇಶವನ್ನು ಆರಂಭಿಸುತ್ತಾನೆ. ವೇದಾಂತ ತತ್ವಗಳ ನಿತ್ಯ ಅನುಷ್ಠಾನವನ್ನೇ ಧರ್ಮ ಎಂದು ಹೇಳುವುದು ಕಾಲದಿಂದ ಕಾಲಕ್ಕೆ ಪುರಾತನ ತತ್ವಜ್ಞಾನವು ಆಯಾ ಕಾಲದ ಸಂದರ್ಭಕ್ಕೆ ಅನುಸಾರವಾಗಿ ಬುದ್ಧಿವಂತಿಕೆಯಿಂದ ಪುನರ್ವಿಮರ್ಶಿತವಾಗಬೇಕು. ಜ್ಞಾನಿಗಳು, ಭಾಷ್ಯಕಾರರು ಹಾಗೂ ದಾರ್ಶನಿಕರು ಪುರಾತನ ನಿಯಮಗಳನ್ನು ಮನುಷ್ಯನು ತನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳಬಹುದು ಎಂಬುದರ ಮಾರ್ಗದರ್ಶನ ನೀಡಬೇಕು. ವೇದಾಂತ ತತ್ವಗಳ ಬೆಳಕಿನಲ್ಲಿ ಗೀತೆಯ ಸಾರವನ್ನು ನಾವು ಸರಿಯಾಗಿ ತಿಳಿದುಕೊಳ್ಳಲು ಪ್ರಯತ್ನಿಸುವುದಾದರೆ ಅದು ನಮಗೆ ವಾಸನಾ ಕ್ಷಯ ರಹಸ್ಯವನ್ನು ನಿಸ್ವಾರ್ಥ ಕರ್ಮಗಳ ಮೂಲಕ ಉಪದೇಶಿಸುವುದನ್ನು ಮನಗಾಣಬಹುದು. ವಾಸನಾ ಕ್ಷಯವಾದಂತೆ ಮನಸ್ಸು ಶುದ್ಧಗೊಂಡು ಅದು ಅಂತರಾತ್ಮನ ದರ್ಶನ ಪಡೆಯುವಲ್ಲಿ ಸಫಲವಾಗುತ್ತದೆ. ಇದನ್ನು ವಿವರಿಸಲು ಅನುದಿನದ ಬದುಕಿನಲ್ಲಿ ಮನಸ್ಸು ಮತ್ತು ಅದರ ಕ್ರಿಯೆಗಳೇನು ಎಂಬುದರ ಬಗ್ಗೆ ಸ್ವಲ್ಪ ವಿಮರ್ಶೆ ಮಾಡಲು ಪ್ರಯತ್ನಿಸೋಣ. ಮನಸ್ಸೇ ಮಾನವ, ಮನಸ್ಸಿದ್ದಂತೆ ವ್ಯಕ್ತಿಯಿರುತ್ತಾನೆ. ಮನಸ್ಸು ಕ್ಷೋಭೆಗೊಂಡರೆ ವ್ಯಕ್ತಿಯು ಕ್ಷೋಭೆಗೊಳ್ಳುತ್ತಾನೆ. ಮನಸ್ಸು ಒಳ್ಳೆಯದಾಗಿದ್ದರೆ ವ್ಯಕ್ತಿಯು ಒಳ್ಳೆಯವನಾಗುತ್ತಾನೆ. ನಮ್ಮ ಅಧ್ಯಯನ ಹಾಗೂ ತಿಳುವಳಿಕೆಯ ದೃಷ್ಟಿಯಿಂದ ಈ ಮನಸ್ಸನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸೋಣ. ಒಂದು ಬಾಹ್ಯ ಪ್ರಪಂಚದ ವಿಷಯಗಳಿಂದ ಪ್ರಚೋದನೆಗಳನ್ನು ಎದುರಿಸುವುದು, ಮತ್ತೊಂದು, ಸ್ವೀಕರಿಸಿದ ಪ್ರಚೋದನೆಗಳಿಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸುವುದು. ವಿಷಯಗಳನ್ನು ಎದುರಿಸುವ ಹೊರ ಮನಸ್ಸನ್ನು ವಿಷಯ ಮನಸ್ಸೆಂದು, ಸಂಸ್ಕೃತದಲ್ಲಿ ಇದನ್ನು ನಾವು ಮನಃ ಎಂದು ಕರೆಯುತ್ತೇವೆ. ಮತ್ತು ಆಂತರಿಕ ಮನಸ್ಸನ್ನು ವಿಷಯೀ ಮನಸ್ಸೆಂದು, ಅಂದರೆ ಹೊರಗಿನ ವಿಚಾರಗಳನ್ನು, ಹೊರಗಿನ ಮನಸ್ಸನ್ನು ವಿಷಯ ಮನಸ್ಸೆಂದು, ಆಂತರಿಕ ಮನಸ್ಸನ್ನು ವಿಷಯೀ ಮನಸ್ಸೆಂದು ಸಂಸ್ಕೃತದಲ್ಲಿ ಇದನ್ನು ಬುದ್ಧಿ ಎಂದು ಕರೆಯುತ್ತಾರೆ. ಹೀಗೆ ನಾವು ಕರೆಯೋಣ. ಯಾರಲ್ಲಿ ವಿಷಯ ಮನಸ್ಸು ಮತ್ತು ವಿಷಯೀ ಮನಸ್ಸು ಒಂದರೊಡನೊಂದು ಹೊಂದಿಕೊಂಡು ಕೆಲಸ ಮಾಡುತ್ತದೆಯೋ ಮತ್ತು ಅನುಮಾನದ ಗಳಿಗೆಗಳಲ್ಲಿ ವಿಷಯ ಮನಸ್ಸು ವಿಷಯೀ ಮನಸ್ಸಿನ ಶಿಸ್ತಿನ ಪ್ರಭಾವಕ್ಕೆ, ಅಂದರೆ ಬುದ್ಧಿಯ ಶಿಸ್ತಿನ ಪ್ರಭಾವಕ್ಕೆ ಒಳಗಾಗುವುದೋ ಅಂತಹ ವ್ಯಕ್ತಿಯು ಯುಕ್ತನಾಗಿರುತ್ತಾನೆ. ಆದರೆ ದುರದೃಷ್ಟವಶಾತ್ ಅಪರೂಪಕ್ಕೆ ಎಲ್ಲೋ ಕೆಲವರನ್ನು ಮಾತ್ರ ಬಿಟ್ಟರೆ ನಮ್ಮಲ್ಲಿ ಬಹುತೇಕ ಮಂದಿ ಆಂತರಿಕ ಛಿದ್ರತೆಯನ್ನು ಹೊಂದಿದವರಾಗುತ್ತೇವೆ. ಮನಸ್ಸು ಹಾಗೂ ಬುದ್ಧಿಯ ನಡುವಿನ ಭಿನ್ನತೆಯು ಮನಸ್ಸಿನಲ್ಲಿರುವ ವಾಸನಾ ಪದರಗಳಿಂದ ಉಂಟಾಗಿರುತ್ತದೆ. ಮನಸ್ಸು ಹಾಗೂ ಬುದ್ಧಿಯ ನಡುವಣ ಅಂತರವು ಅಧಿಕವಾಗಿದ್ದಷ್ಟು ವ್ಯಕ್ತಿಯ ಆಂತರಿಕ ಗೊಂದಲವು ಅಧಿಕವಾಗಿರುತ್ತದೆ. ತತ್ಪರಿಣಾಮವಾಗಿ ಅಂತಹ ವ್ಯಕ್ತಿಯು ಕೀಳ್ಮಟ್ಟದ ಜೀವನವನ್ನು ನಡೆಸುತ್ತಿರುತ್ತಾನೆ. ನಮ್ಮ ಎಚ್ಚರದ ಸ್ಥಿತಿಯಲ್ಲಿನ ಎಲ್ಲ ಗಳಿಗೆಗಳಲ್ಲೂ ನಾವೆಲ್ಲರೂ ನಮ್ಮ ವಿಷಯ ಪ್ರಪಂಚವನ್ನು ಪಂಚ ಜ್ಞಾನೇಂದ್ರಿಯಗಳ ಮೂಲಕ ಅನುಭವಿಸುತ್ತೇವೆ. ಅಂದರೆ ಹೊರಗಿನ ಪ್ರಪಂಚವನ್ನು ಪಂಚ ಜ್ಞಾನೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ ಹಾಗೂ ಚರ್ಮ ಇವುಗಳ ಮೂಲಕ ಅನುಭವಿಸುತ್ತೇವೆ. ಇಂದ್ರಿಯಗಳ ಮೂಲಕ ಬರುವ ಅಸಂಖ್ಯಾತ ಪ್ರಚೋದನೆಗಳು ಮನಸ್ಸನ್ನು ಸೇರಿ ಮಧ್ಯದಲ್ಲಿರುವ ವ್ಯಕ್ತಿಯ ನಾನಾ ಬಯಕೆಗಳ ಪದರಗಳ ಮೂಲಕ ಶೋಧಿಸಲ್ಪಟ್ಟು ಬುದ್ಧಿಯನ್ನು ಸೇರುತ್ತವೆ. ಈ ಪ್ರಚೋದನೆಗಳು ವ್ಯಕ್ತಿಯ ಬುದ್ಧಿಯಲ್ಲಿ ಈ ಹಿಂದೆಯೇ ಶೇಖರಿಸಲ್ಪಟ್ಟ ವಾಸನೆಗಳ ಜೊತೆ ಸೇರುತ್ತವೆ. ಆ ನಂತರ ಬುದ್ಧಿಯು ತನ್ನ ವಾಸನೆಗೆ ಅನುಗುಣವಾಗಿ ಕರ್ಮೇಂದ್ರಿಯಗಳ ಮೂಲಕ ತನ್ನ ಪ್ರತಿಕ್ರಿಯೆಯನ್ನು ಹೊರ ಪ್ರಪಂಚದಲ್ಲಿ ಪ್ರಕಟಗೊಳಿಸುತ್ತದೆ. ಇಲ್ಲಿ ಕರ್ಮೇಂದ್ರಿಯಗಳೆಂದರೆ ಕಾಲು, ನಡೆದಾಡುವ ಕಾಲು ಹಾಗೂ ಕಾರ್ಯಗಳನ್ನು ಮಾಡುವಂತಹ ಕೈ, ಮಾತನಾಡುವಂತಹ ಬಾಯಿ ಹಾಗೂ ವಿಸರ್ಜನೆ ಮಾಡುವಂತಹ ಅಂಗಗಳು, ಗುದ ಪ್ರದೇಶ ಹಾಗೂ ಜನನೇಂದ್ರಿಯ.
ಇವುಗಳ ಮೂಲಕ ಬುದ್ಧಿಯು ಹೊರ ಪ್ರಪಂಚದಲ್ಲಿ ತನ್ನ ಪ್ರತಿಕ್ರಿಯೆಯನ್ನು ಪ್ರಕಟಗೊಳಿಸುತ್ತದೆ. ಪ್ರತಿಯೊಂದು ಘಳಿಗೆಯಲ್ಲೂ ಇಂತಹ ವಿವಿಧ ಪ್ರಚೋದನೆಗಳನ್ನು ಮನುಷ್ಯನು ಎದುರಿಸುತ್ತಿರುತ್ತಾನೆ ಮತ್ತು ತನ್ನ ಬುದ್ಧಿಯಲ್ಲಿ ಹೊಸ ಹೊಸ ವಾಸನೆಗಳನ್ನು ನಿರಂತರವಾಗಿ ಶೇಖರಿಸುತ್ತಿರುತ್ತಾನೆ. ಹೊಸದಾಗಿ ಸೇರುವ ಪ್ರತಿಯೊಂದು ಪ್ರಚೋದನೆಯೂ ಅಲ್ಲಿ ಈಗಾಗಲೇ ಅಸ್ತಿತ್ವದಲ್ಲಿರುವ ವಾಸನೆಗಳೊಡನೆ ಸೇರುವುದಲ್ಲದೆ ಅವುಗಳ ಗುಣವನ್ನು ಪಡೆಯುತ್ತದೆ. ನಾವೆಲ್ಲರೂ ವಿವಿಧ ಅನುಭವಗಳನ್ನು ಪಡೆಯುತ್ತಾ ಬದುಕುತ್ತೇವೆ. ನಾವು ಬಾಹ್ಯ ವಿಷಯಗಳೊಡನೆ ಪ್ರತಿಕ್ರಿಯೆ ವ್ಯಕ್ತಪಡಿಸುತ್ತೇವೆ. ತತ್ಪರಿಣಾಮವಾಗಿ ಹೊಸ ಹೊಸ ವಾಸನೆಗಳು ಒಳಗೆ ನಮಗರಿವಿಲ್ಲದಂತೆಯೇ ಶೇಖರವಾಗುತ್ತವೆ. ಹಾಗಾಗಿ ಬುದ್ಧಿಯು ಮತ್ತಷ್ಟು ಕೊಳೆಯಾಗುತ್ತದೆ. ಇದು ನಮಗೂ ಹಾಗೂ ಆತ್ಮನಿಗೂ ನಡುವೆ ಅಭೇದ್ಯವಾದ ಗೋಡೆಯನ್ನು ನಿರ್ಮಿಸುತ್ತದೆ. ವಾಸನೆಗಳನ್ನು ಕಡಿಮೆ ಮಾಡುವುದೇ ಮನಸ್ಸನ್ನು ಶುದ್ಧೀಕರಿಸುವ ರಹಸ್ಯ ಎಂದು ವೇದಾಂತದ ಸಿದ್ಧಾಂತವು ಪುನರುಚ್ಚರಿಸುತ್ತದೆ. ಕನ್ನಡಿಯೊಳಗೆ ನೋಡಿಕೊಂಡಾಗ ನನ್ನ ಮುಖ ಕಾಣದಿದ್ದರೆ ಅದರ ಮುಂದಿರುವ ವಸ್ತುವನ್ನು ಪ್ರತಿಬಿಂಬಿಸುವುದಿಲ್ಲ ಎಂದಲ್ಲ. ಆದರೆ ಕನ್ನಡಿಯ ಮೇಲಿರುವ ದಟ್ಟವಾದ ಧೂಳಿನಿಂದಾಗಿ ಪ್ರತಿಬಿಂಬವು ನನ್ನ ದೃಷ್ಟಿಗೆ ಗೋಚರಿಸುವುದಿಲ್ಲ. ಒಂದು ಶುದ್ಧ ವಸ್ತ್ರದಿಂದ ಕನ್ನಡಿಯನ್ನು ಸ್ವಚ್ಛಗೊಳಿಸಿದರೆ ಸ್ವಚ್ಛಗೊಳಿಸುವ ಕ್ರಿಯೆಯು ಪ್ರತಿಬಿಂಬವು ಗೋಚರಿಸುವಂತೆ ಮಾಡುತ್ತದೆ. ಅಂತೆಯೇ ಇಂದು ಮನುಷ್ಯನಿಗೆ ತನ್ನ ಪವಿತ್ರ ಆತ್ಮನ ಸ್ವರೂಪದ ಅರಿವೇ ಇಲ್ಲ. ಏಕೆಂದರೆ ಅದನ್ನು ಪ್ರತಿಬಿಂಬಿಸುವ ಬುದ್ಧಿಯು ವಾಸನೆಗಳಿಂದ ತುಂಬಿಕೊಂಡು ದಪ್ಪ ಪರೆಯಿಂದ ಆವೃತವಾಗಿದೆ. ಬುದ್ಧಿ ಹಾಗೂ ಮನಸ್ಸುಗಳೆರಡನ್ನೂ ಒಂದಾಗಿಸಿ ಬುದ್ಧಿಯ ಮಾರ್ಗದರ್ಶನದಲ್ಲಿ ಮನಸ್ಸು ಸಂಪೂರ್ಣ ಶಿಸ್ತಿಗೊಳಪಟ್ಟು ಕಾರ್ಯನಿರ್ವಹಿಸುವುದನ್ನೇ ಯೋಗ ಎಂದು ಗೀತೆಯಲ್ಲಿ ಸೂಚಿಸಿರುವುದು. ಬುದ್ಧಿಯನ್ನು ವಿಚಲಿತಗೊಳಿಸುವ ಕಾಮ ವಾಸನೆಗಳನ್ನೆಲ್ಲ ತೆಗೆದುಹಾಕುವುದರಿಂದ ಮಾತ್ರ ಇದನ್ನು ಸಾಧಿಸಬಹುದು. ಈ ರಹಸ್ಯ ವಿಧಾನವನ್ನೇ ಬುದ್ಧಿಯೋಗ ಎಂದು ಗೀತೆಯಲ್ಲಿ ಹೇಳಿರುವುದು. ಮನಸ್ಸಿನ ಮತ್ತು ಬುದ್ಧಿಯ ಸಾಮರಸ್ಯದಿಂದಾಗಿ, ಅಂದರೆ ಹೊರ ಪ್ರಪಂಚದಿಂದ ಪ್ರಚೋದನೆಗಳನ್ನು ಪಡೆಯುವ ಮನಸ್ಸು ಹಾಗೂ ಒಳಗಿನ ಅಂತಃಕರಣದ ಬುದ್ಧಿ, ಇವುಗಳ ಸಾಮರಸ್ಯದಿಂದಾಗಿ ಸಮಚಿತ್ತ ಪಡೆದ ಯೋಗಿಯು ತನ್ನ ಕಾರ್ಯದಲ್ಲಿ ದಕ್ಷನಾಗುತ್ತಾನೆ. ಯೋಗ ಕರ್ಮಸು ಕೌಶಲಂ, ಕಾರ್ಯದಕ್ಷತೆಯೇ ಯೋಗ. ಮತ್ತು ಬಾಹ್ಯ ಪ್ರಚೋದನೆಗೆ ಬುದ್ಧಿವಂತಿಕೆಯ ಹಾಗೂ ಸರಿಯಾದ ಪ್ರತಿಕ್ರಿಯೆಯನ್ನು ತನ್ನ ಮನಸ್ಸಿನ ಮೂಲಕ ವ್ಯಕ್ತಪಡಿಸುತ್ತಾನೆ. ಅವನು ಮಾಡುವ ಕೆಲಸಗಳು ಅವನ ವಾಸನಾಕ್ಷಯಕ್ಕೆ ಸಹಾಯಕವಾಗುತ್ತವೆ.
ಹೀಗೆ ಬುದ್ಧಿಯೋಗದ ಮೂಲಕ ವ್ಯಕ್ತಿಯು ತನ್ನೆಲ್ಲ ವಾಸನೆಗಳನ್ನು ಅಳಿಸಿ ಹಾಕಿ ಶುದ್ಧಾಂತಃಕರಣದ ಮೂಲಕ ಪರಮಾತ್ಮನಲ್ಲಿ ಐಕ್ಯವಾಗುತ್ತಾನೆ. ನಿಸ್ವಾರ್ಥ ಭಾವನೆಯಿಂದ ಕರ್ಮ ಮಾಡುತ್ತಾ ಬದುಕುವುದಾದರೆ ಆಂತರಿಕ ಪರಿಶುದ್ಧತೆ ತಾನೇ ತಾನಾಗಿ ಸಿದ್ಧಿಸುತ್ತದೆ ಎಂದು ಶ್ರೀ ಶಂಕರರಂತಹ ಶ್ರೇಷ್ಠ ವ್ಯಾಖ್ಯಾನಕಾರರು ದಣಿವಿಲ್ಲದಷ್ಟು ಸಲ ಒತ್ತಿ ಹೇಳಿದ್ದಾರೆ. ಬುದ್ಧಿಯು ಅಂತರ್ಮುಖಿಯಾಗಿ ಆತ್ಮನ ಸ್ವರೂಪವನ್ನು ತಿಳಿಯುವುದಕ್ಕೆ ಪೂರ್ವಭಾವಿಯಾಗಿ ಇದು ಅಗತ್ಯ ಹಾಗೂ ಅನಿವಾರ್ಯ ಎಂಬುದು ಆಧ್ಯಾತ್ಮಿಕವಾಗಿ ವೀಕ್ಷಿಸಿದಾಗ ವಾಸನಾ ಕ್ಷಯಕ್ಕೆ ಮಾನವನ ಬುದ್ಧಿಯೇ ಅತ್ಯಂತ ಉಪಯುಕ್ತವಾದ ಸಾಧನ ಎಂಬುದು ತಿಳಿದು ಬರುವುದು. ಆದರೆ ವಿಷಾದದ ವಿಷಯವೆಂದರೆ ಸಾಮಾನ್ಯ ಮನುಷ್ಯನು ತನ್ನ ಅಜ್ಞಾನದಿಂದಾಗಿ ಈ ಮಹತ್ ಸಾಧನವಾದ ಬುದ್ಧಿಯನ್ನು ತನ್ನ ನಾಶಕ್ಕೆಂದೇ ಬಳಸುತ್ತಾನೆ. ಕೀಳುತರದ ಬಯಕೆಗಳನ್ನೇ ಅಲ್ಲಿ ಕೂಡಿಹಾಕಿಕೊಂಡು ಆ ಮೂಲಕ ತನ್ನ ಬಂಧನವನ್ನು ತಾನೇ ಮಾಡಿಕೊಳ್ಳುತ್ತಾನೆ. ಹೀಗೆ ಶೇಖರಿಸಿಕೊಂಡ ವಾಸನೆಗಳ ಕ್ಷಯಕ್ಕೋಸ್ಕರ ಪ್ರಕೃತಿಯು ಅವನಿಗೆ ಹೊಸ ಹೊಸ ಶರೀರಗಳನ್ನು ಒದಗಿಸುತ್ತಾಳೆ. ಆ ಶರೀರದಲ್ಲಿ ಅದೇ ಅಹಂಕಾರವು ಮತ್ತೆ ಮತ್ತೆ ಹುಟ್ಟಿ ಬರುತ್ತದೆ. ಪ್ರಪಂಚವನ್ನು ಬಿಟ್ಟು ಓಡಿ ಹೋಗುವುದೂ ಬೇಡ, ಮಾಡುವ ಕೆಲಸಗಳನ್ನು ತ್ಯಜಿಸುವುದೂ ಬೇಡ ಎಂದು ಗೀತೆ ಸ್ಪಷ್ಟವಾಗಿ ಹೇಳುತ್ತದೆ. ಬದಲಾಗಿ ಅವುಗಳನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸುತ್ತಾ, ಅರ್ಥಾತ್ ನಿಸ್ವಾರ್ಥ ಭಾವದಿಂದ ಕೆಲಸ ಮಾಡುತ್ತಾ ಹೋಗುವುದಾದರೆ ಸಾಂಸಾರಿಕ ಜೀವನವು ವಾಸನಾ ಕ್ಷಯಕ್ಕೆ ತಕ್ಕುದಾದ ಕ್ಷೇತ್ರವಾಗುತ್ತದೆ. ಛಿದ್ರ ಛಿದ್ರವಾಗಿರುವ ಮನಸ್ಸು ಮುಂಚೆಯೇ ತಿಳಿಸಿದಂತೆ ಅನೇಕ ಮಾನಸಿಕ ಕಾಯಿಲೆಗಳಿಗೆ ಸುಲಭವಾಗಿ ಬಲಿಯಾಗುತ್ತದೆ. ಅದು ದುರ್ಬಲಗೊಂಡು ಎಲ್ಲ ರೀತಿಯ ಅಂಟು ಜಾಡ್ಯಗಳಿಗೆ ಆಹುತಿಯಾಗುತ್ತದೆ. ಅರ್ಜುನನು ಸಾಧಾರಣ ವಿದ್ಯಾವಂತ. ಮಹಾಭಾರತದ ವಿವರಣೆಯಿಂದ ಅವನು ಎಂತಹ ವಾತಾವರಣದಲ್ಲಿ ಬೆಳೆದವನು ಎಂಬುದು ನಮಗೆ ತಿಳಿಯುತ್ತದೆ. ವಿಷಾದ ಯೋಗ ಇರದಿದ್ದರೆ ಅರ್ಜುನನ ಮಾನಸಿಕ ಸ್ಥಿತಿಯನ್ನು ನಾವು ಸಮಗ್ರವಾಗಿ ತಿಳಿಯುವಂತೆಯೇ ಇರಲಿಲ್ಲ. ಆಗ ಓದುಗರ ಮೇಲೆ ಕೃಷ್ಣನ ಸಂದೇಶವು ನಿಷ್ಪ್ರಯೋಜಕವಾಗುತ್ತಿತ್ತು. ಆದ್ದರಿಂದ ಗೀತೆಯು ಸಂಪೂರ್ಣ ಮಹಾಭಾರತದ ಒಂದು ಅಂಗ. ಶ್ರೀಮದ್ ಭಗವದ್ಗೀತೆ ಇಲ್ಲದೆ ಹೋಗಿದ್ದರೆ ಮಹಾಭಾರತ ಕಾವ್ಯವು ಬರೇ ಅಜ್ಜಿ ಕಥೆಯಾಗುತ್ತಿತ್ತು. ಕಥೆಯು ತತ್ವಜ್ಞಾನವು ಒಟ್ಟಿಗೆ ಸೇರಿ ಇಲ್ಲಿ ಸುಮಧುರ ಸಂಗಮವಾಗಿದೆ. ಮಾನಸಿಕ ಉದ್ವೇಗಗಳನ್ನು ಅದುಮಿಟ್ಟರೆ ಅಥವಾ ನಿಗ್ರಹಿಸಿದರೆ ಅದರಿಂದ ಉಂಟಾಗುವ ಪರಿಣಾಮಗಳನ್ನು ವಿವರಿಸಲು ಆಧುನಿಕ ಮನಃಶಾಸ್ತ್ರವು ಸಾಕಷ್ಟು ಪುಸ್ತಕಗಳನ್ನು ಹೊರತಂದಿದೆ.
ನಮ್ಮ ಬದುಕಿನಲ್ಲೇ ನಾವು ಎಷ್ಟೋ ಸಲ ತಿಳಿದೇ ಉದ್ವೇಗಗಳನ್ನು ಅದುಮಿಡುವ ಗಳಿಗೆಗಳಿವೆ. ಅದೇ ರೀತಿ ನಮ್ಮ ಅನುದಿನದ ಬದುಕಿನಲ್ಲಿ ಅನಭಿಜ್ಞರಾಗಿ ಅನೇಕ ವೇಳೆ ನಮ್ಮ ಭಾವಾತಿರೇಕವನ್ನು ನಿಗ್ರಹಿಸುತ್ತೇವೆ. ಅದುಮಿ ಹಿಡಿಯಲ್ಪಟ್ಟ ಉದ್ವೇಗಗಳು ಒಳಗೊಳಗೆ ಕುದಿಯುತ್ತಿರುತ್ತವೆ. ಅವುಗಳು ಹೊರಗೆ ಬರುವುದಕ್ಕೆ ಕಾಯುತ್ತಿರುತ್ತವೆ. ಸರಿಯಾದ ಮಾರ್ಗದಲ್ಲಿ ಅವುಗಳನ್ನು ಹೊರತರದಿದ್ದರೆ ಅವುಗಳು ತಿರುಗು ಬಾಣವಾಗಿ ಆ ವ್ಯಕ್ತಿಯನ್ನೇ ನಾಶ ಮಾಡುತ್ತವೆ. ಅರ್ಜುನನು ತನ್ನ ಉದ್ವೇಗಗಳನ್ನು ಅದುಮಿ ಹಿಡಿದ ವಿವರಣೆ ಮಹಾಭಾರತದಲ್ಲಿ ಇಲ್ಲದಿದ್ದರೂ ಕಥೆಯನ್ನು ಓದುವವನಿಗೆ ಶ್ರೇಷ್ಠ ನಾಯಕನಾದ ಅರ್ಜುನನು ಯುದ್ಧರಂಗದಲ್ಲಿ ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಗೆ ಒಳಗಾಗುವುದು ಸ್ಪಷ್ಟವಾಗಿ ಕಾಣುವುದು. ಅವನ ಮಾನಸಿಕ ಅದುಮಿ ಹಿಡಿಯುವಿಕೆಗೆ ಕಾರಣಗಳನ್ನು ಹುಡುಕುವುದು ಕಷ್ಟದ ಕೆಲಸವಲ್ಲ. ನ್ಯಾಯಕ್ಕೆ ಸರಿಯಾಗಿ ಜೀವನ ನಡೆಸುತ್ತಿದ್ದರೂ ಅವರೆಲ್ಲರಿಗೆ ನೀತಿ ನಿಯಮಗಳನ್ನು ನಿರ್ಲಕ್ಷಿಸಿದ್ದ ಸಂಚುಗಾರ ದಾಯಾದಿಗಳ ಅನ್ಯಾಯ ಕಿರುಕುಳಗಳ ನಡುವೆ ಬದುಕಬೇಕಾಗಿ ಬಂದಿತ್ತು. ಅದೇ ಸಮಯದಲ್ಲಿ ಅರ್ಜುನನಿಗೆ ತನ್ನ ಹಿರಿಯ ಅಣ್ಣನಾದ ಯುಧಿಷ್ಠಿರನ ಶಾಂತಿ ಎಂಬ ನೀತಿಯಿಂದಾಗಿ ತನ್ನ ಶಕ್ತಿಯನ್ನು ಪ್ರದರ್ಶಿಸಲು ಆಗುತ್ತಿರಲಿಲ್ಲ. ಅಷ್ಟೇ ಅಲ್ಲದೆ 12 ವರ್ಷಗಳ ಕಾಲ ವನವಾಸದಲ್ಲಿ ಅತ್ಯಂತ ಕಷ್ಟಗಳನ್ನು ಎದುರಿಸಿದ್ದು ಆಗಿತ್ತು. ಅವನ ಅಜ್ಞಾತವಾಸದ ವರ್ಷದಲ್ಲಿ ಪಾಂಡವರು ವಿರಾಟರಾಜನ ಅರಮನೆಯಲ್ಲಿ ಚಾಕರರಂತೆ ಕೆಲಸ ಮಾಡಬೇಕಾಗಿತ್ತು. ಅನ್ಯಾಯ ಮತ್ತು ಬಿರುನುಡಿಗಳನ್ನು ಅಲ್ಲೂ ಸಹಿಸಬೇಕಾಗಿತ್ತು. ಹೀಗಾಗಿ ಅರ್ಜುನನ ಮನಸ್ಸಿನಲ್ಲಿ ಹೇರಳವಾಗಿ ಕ್ರೋಧವು ಅದುಮಿ ಹಿಡಿಯಲ್ಪಟ್ಟಿತು. ವಿರಾಟರಾಜನನ್ನು ಎದುರಿಸಲು ಬಂದ ದುರ್ಯೋಧನನ ಮೇಲೆ ಇದು ಒಮ್ಮೆಲೆ ಹೊರಚಿಮ್ಮಿತು. ದೀರ್ಘಕಾಲದ ವನವಾಸ ಹಾಗೂ ಅಜ್ಞಾತವಾಸದ ನಂತರ ಪಾಂಡವರು ತಮ್ಮ ಸ್ವರಾಜ್ಯಕ್ಕೆ ಹಿಂದಿರುಗಿದಾಗ ಅವರ ದುಷ್ಟ ದಾಯಾದಿ ಸೋದರರು ವಿನಾಕಾರಣ ಅವರ ಅರ್ಧ ರಾಜ್ಯವನ್ನು ಕೊಡಲು ನಿರಾಕರಿಸಿದುದಲ್ಲದೆ ಯಾವುದೇ ರೀತಿಯ ಒಪ್ಪಂದವನ್ನು ನಿರಾಕರಿಸಿದರು. ಕೌರವರ ತಂದೆಯಾದ ಕುರುಡ ಧೃತರಾಷ್ಟ್ರನು ಶ್ರೇಷ್ಠ ಯೋಧ ಅರ್ಜುನನ ಮಾನಸಿಕ ಸ್ಥಿತಿಯನ್ನು ಪ್ರಾಯಶಃ ಅರ್ಥ ಮಾಡಿಕೊಂಡು ಮಹಾಯುದ್ಧದ ಹಿಂದಿನ ದಿನ ತನ್ನ ರಾಯಭಾರಿಯಾದ ಸಂಜಯನನ್ನು ರಹಸ್ಯ ಸಂದೇಶದೊಡನೆ ಅರ್ಜುನನಲ್ಲಿಗೆ ಕಳುಹಿಸಿದ. ಈ ಸಂದೇಶವು ಕೇಡು ಬಗೆಯುವ ದುರುದ್ದೇಶದಿಂದ ಕೂಡಿದ್ದು ಅರ್ಜುನನ ಮನಸ್ಸಿನಲ್ಲಿ ಭಯಂಕರ ಮೋಹದ ಬೀಜಗಳನ್ನು ಬಿತ್ತುವಂತಿದ್ದವು. ಹಾಗಾಗಿ ಅವನು ಕುರುಕ್ಷೇತ್ರದಲ್ಲಿ ಪ್ರಬಲವಾದ ಸಮಸ್ಯೆಯನ್ನು ಎದುರಿಸುವಲ್ಲಿ ದುರ್ಬಲನಾಗುತ್ತಾನೆ. ಅರ್ಜುನನು ಹೀಗೆ ತನ್ನ ದೊಡ್ಡಪ್ಪನಿಂದ ಪಡೆದ ಬುದ್ಧಿವಾದವನ್ನು ನಿಷ್ಠೆಯಿಂದ ಮತ್ತೆ ಮತ್ತೆ ಪುನರುಚ್ಚರಿಸಿರುವುದನ್ನು ಮೊದಲನೆಯ ಅಧ್ಯಾಯದಲ್ಲಿ ನಾವು ನೋಡಬಹುದು.
ನಿರ್ಧಾರಿತ ದಿನದಲ್ಲಿ ಎರಡೂ ಸೈನ್ಯಗಳು ಸಜ್ಜಾಗುತ್ತಿದ್ದ ಹಾಗೆ ಶತ್ರು ಸೈನ್ಯವನ್ನು ವೀಕ್ಷಿಸಲು ಅರ್ಜುನನು ತನ್ನ ಸಾರಥಿಯಾದ ಕೃಷ್ಣ ಪರಮಾತ್ಮನನ್ನು ಎರಡು ಸೈನ್ಯಗಳ ಮಧ್ಯೆ ರಥವನ್ನು ಓಡಿಸುವಂತೆ ಕೇಳಿಕೊಳ್ಳುತ್ತಾನೆ. ಅಧಿಕ ಸಂಖ್ಯೆಯಲ್ಲಿದ್ದು ಉತ್ತಮವಾಗಿ ಅಣಿಯಾಗಿ ನಿಂತಿದ್ದ ಕೌರವ ಸೈನ್ಯವು ಗರುಡಾಕಾರವಾಗಿತ್ತು. ಪಾಂಡವರ ಸೈನ್ಯವು ಗಾತ್ರದಲ್ಲಿ ಚಿಕ್ಕದೇ ಆಗಿತ್ತು. ಅರ್ಜುನನನ್ನು ಈ ದೃಶ್ಯವು ಸಾಕಷ್ಟು ತತ್ತರಿಸಿತು. ಆತನ ಮನಸ್ಸು ಬಾಹ್ಯ ಒತ್ತಡದಿಂದಾಗಿ ಬುದ್ಧಿಯ ಒಪ್ಪಿಗೆಯನ್ನು ಪಡೆಯುವಲ್ಲಿ ಸಫಲವಾಗಲಿಲ್ಲ. ಏಕೆಂದರೆ ಅವನ ಮನಸ್ಸು ಪೂರ್ಣ ಕದಡಿ ಹೋಗಿತ್ತು. ಧೃತರಾಷ್ಟ್ರನ ಕೆಟ್ಟ ಸಲಹೆಯಿಂದಾಗಿ ಅವನ ಮನಸ್ಸು ಪೂರ್ಣ ಹಾಳಾಗಿ ಆ ಕ್ಷಣದಲ್ಲಿ ಖಿನ್ನವಾಗಿ ದಿಗ್ಭ್ರಮೆಗೊಂಡಿತ್ತು. ಹಾಗಾಗಿ ಅವನು ಮಾನಸಿಕ ದೌರ್ಬಲ್ಯಕ್ಕೆ ಒಳಗಾದ. ಮಾನಸಿಕವಾಗಿ ಅವ್ಯವಸ್ಥೆಗೊಂಡ ಅರ್ಜುನ ರೋಗಿಗೆ ಶ್ರೀಕೃಷ್ಣ ರಸಾಯನವು ಸಿದ್ಧೌಷಧವಾಗಿ ಪರಿಣಮಿಸಿದೆ. 18ನೆಯ ಅಧ್ಯಾಯದಲ್ಲಿ ಅರ್ಜುನನು ನನ್ನ ಮೋಹವೆಲ್ಲ ಕೊನೆಗೊಂಡಿತು ಎಂದು ಘೋಷಿಸುವುದನ್ನು ನಾವು ಕೇಳುತ್ತೇವೆ. ತನ್ನ ಸ್ವರೂಪದ ಅರಿವಾದೊಡನೆ ಹೇಗೆ ಅರ್ಜುನನು ಅಪ್ರತಿಮ ಪರಾಕ್ರಮಿಯಾದ ಎಂಬ ವಿಷಯ ಈ ಶ್ರೇಷ್ಠ ಕಾವ್ಯದ ಎಲ್ಲ ವಿದ್ಯಾರ್ಥಿಗಳಿಗೂ ಚಿರಪರಿಚಿತವಾಗಿದೆ. ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಇಂತಹ ಅರ್ಜುನ ಕಾಯಿಲೆಗೆ ತುತ್ತಾಗುತ್ತಾನೆ ಮತ್ತು ಕೃಷ್ಣ ಚಿಕಿತ್ಸೆಯೇ ಇದಕ್ಕೆ ಸಿದ್ಧೌಷಧ. ಇದು ನಮ್ಮ ಮಾರುಕಟ್ಟೆಯಲ್ಲಿ ಸದಾ ದೊರಕುವ ಔಷಧ. ಎರಡನೇ ಅಧ್ಯಾಯವು ಸಂಪೂರ್ಣ ಗೀತೆಯ ಸಾರಾಂಶದಂತೆ ಇದ್ದು, ಇಲ್ಲಿ ಚಿಕಿತ್ಸೆಯ ಎರಡು ಪ್ರಮುಖ ಮಾರ್ಗಗಳನ್ನು ಕೃಷ್ಣನು ಸೂಚಿಸುತ್ತಾನೆ. ಒಂದು ಆಧ್ಯಾತ್ಮಿಕ ಚಿಕಿತ್ಸೆಯಾಗಿದ್ದು, ಅದು ಅರ್ಜುನನನ್ನು ಅವನ ಮನಸ್ಸು ಮತ್ತು ಬುದ್ಧಿಗಿಂತ ಹೆಚ್ಚಿನ ಆತ್ಮನ ಕಡೆಗೆ ತಿರುಗುವಂತೆ ಮಾಡುವುದು. ಅದೇ ಅಧ್ಯಾಯದ ಎರಡನೇ ಭಾಗದಲ್ಲಿ ನಿಸ್ವಾರ್ಥ ಕರ್ಮದ ಉಪದೇಶವಿದ್ದು, ಅದು ವ್ಯಕ್ತಿಯಲ್ಲಿ ಅಡಗಿರುವ ವಾಸನೆಗಳನ್ನು ಹೊರಹಾಕುವ ರಹಸ್ಯವನ್ನು ನಿರೂಪಿಸುವುದು. ಅರ್ಜುನನು ಕ್ಷತ್ರಿಯನಾದುದರಿಂದ ಅವನ ಮನಸ್ಸು ರಜೋಗುಣದಿಂದ ಕೂಡಿತ್ತು. ಅವನ ವಾಸನಾ ಕ್ಷಯಕ್ಕೆ ಯುದ್ಧ ಕ್ಷೇತ್ರವೇ ತಕ್ಕುದಾದ ಕ್ಷೇತ್ರವಾಗಿತ್ತು. ಆದ್ದರಿಂದಲೇ ಎದ್ದೇಳು, ಯುದ್ಧ ಮಾಡು ಎಂದು ಕೃಷ್ಣನು ತನ್ನ ಸ್ನೇಹಿತನನ್ನು ಮತ್ತೆ ಮತ್ತೆ ಪ್ರಚೋದಿಸುತ್ತಾನೆ. ಹೀಗೆಂದ ಮಾತ್ರಕ್ಕೆ ಗೀತೆಯು ಯುದ್ಧ ಪ್ರಚೋದಕ ಗ್ರಂಥವೆಂದು ಅರ್ಥವಲ್ಲ. ನಮ್ಮ ಬದುಕೇ ಒಂದು ಯುದ್ಧರಂಗ. ಅಲ್ಲಿ ನಮ್ಮ ವಾಸನೆಗಳಿಗೆ ಅನುಗುಣವಾಗಿ ಸ್ವಧರ್ಮ ಅಂದರೆ ಜೀವಿಸುವುದರ ಮೂಲಕ, ವಾಸನೆಗಳಿಗೆ ಅನುಗುಣವಾಗಿ ಜೀವಿಸುವುದರ ಮೂಲಕ ಹಿಂದಿನ ವಾಸನೆಗಳನ್ನು ಕ್ಷಯಿಸಿಕೊಂಡು ಆಂತರಿಕ ಶುದ್ಧತೆಯನ್ನು ಗಳಿಸಲು ಪ್ರತಿಯೊಬ್ಬರಿಗೂ ಇತ್ತ ಕರೆಯೇ ಅದು. ಗೀತೆಯ ಎಲ್ಲ ಶ್ಲೋಕಗಳನ್ನು ಒಂದೊಂದಾಗಿ ಅಧ್ಯಯನ ಮಾಡುವಾಗ ಹೇಗೆ ಕೃಷ್ಣನು ಅದೇ ಸತ್ಯವನ್ನು ವಿವಿಧ ದೃಷ್ಟಿಕೋನಗಳಿಂದ ಸೂಚಿಸುತ್ತಾನೆ ಮತ್ತು ಬೇರೆ ಬೇರೆ ಮಾತುಗಳಲ್ಲಿ ಹೇಗೆ ವಿವರಿಸುತ್ತಾನೆ ಎನ್ನುವುದನ್ನು ನಾವು ನೋಡಬಹುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.